ಎಲ್ಲ ಕೆಲಸ ಆಗ್ಯದ, ಬುತ್ತಿ ಕಟ್ಟಿನಿ. ಆತಿನ ಹೊಲಕ್ಕೆ ಹೋಗ್ಬಿಟ್ರೆ ಅವ್ರಿಗೆ ಇಟ್ಟು ಬುತ್ತಿ ಕೊಟ್ಟು ಬಂದಂದ್ರೆ ಕೆಲಸ ಆಕೈತಿ. ಇವರೆಲ್ಲಿ ಹೋದ್ರು? ಅನಿತಾ, ಸುನೀತಾ, ಎಲ್ಲಿದ್ರವಾ?
ಯಾಕವ್ವ, ಯಾಕೆ ಕರ್ದಿ?
ಏನಿಲ್ಲವ ಯವ್ವ, ನಾನು ಹೊಲಕ್ಕೆ ಹೊಂಟಿನ, ಅದಕ್ಕೆ ನೀವು ಊಟ ಮಾಡ್ರಿ. ಆಮೇಲೆ ಅಡುಗೆ ಗಿಡಿಗೆ ಎಲ್ಲ ಮಾಡಿಟ್ಟಿನಿ, ನಿಮ್ಮ ಆಯಿ ಕರ್ಕೊಂಡು ಕೇಸಿಂದ್ರೆ ಊಟ ಮಾಡ್ರಿ. ನಾ ಇಟ್ಟು ಹೊಲಕ್ಕೆ ಹೋಗಿ ಬರ್ತೀನಿವಾ. ಹೊಲಕ್ಕೆ ಹೋಗ್ಯವ? ಈಗ ಯಾಕೆ ಹೊಲಕ್ಕೆ ಹೋಗ್ಯವ? ಅಯ್ಯ, ನಿಮ್ಮಪ್ಪ ಮುಂಜಾನೆ ಹೋಗ್ಯಾರ ಹೊಲಕ್ಕೆ, ಊಟ ಮಾಡಿಲ್ಲ ಏನು ಮಾಡಿಲ್ಲ, ಹಂಗೆ ಹೋಗ್ಯಾರ. ಅದಕ್ಕೆ ಒಂದಿಟ್ಟು ಬುತ್ತಿಯಾರ ಕೊಟ್ಟು ಬರ್ತೀನಿ ಹೋಗಿ.
ಯವ್ವ, ನಾನು ಬರ್ತೀನಿ ಹೊಲಕ್ಕ. ಯವ್ವ ಪ್ಲೀಸ್, ಯವ್ವ ಯವ್ವ ಯವ್ವ, ಕರ್ಕೊಂಡು ಹೋಗ ಇವತ್ತೊಂದಿನ ಹೊಲಕ್ಕ.
ಏವಾ, ಬಿಸಿಲು ಬಕ್ಕಡೈತ್ವಾ, ಎಲ್ಲಿ ಬರ್ತಿ? ಮತ್ತೆ ಯಾವಾಗಾರ ಬರಕತ್ತಿ ತಗೋ, ಇವತ್ತು ಬ್ಯಾಡವಾ. ಅವ ನಾನು ಬರ್ತೀನಿ ಬೇವ, ನಂದು ಓದೋದು ಮುಗ್ದದ, ಎಲ್ಲ ಮುಗ್ದದ, ಪರೀಕ್ಷೆನೂ ಆಗ್ಯಾವ, ಖಾಲಿ ಇವಿ ಇವಾಗ ಬರ್ತೀವಿ ಬೇವ, ಕರ್ಕೊಂಡು ಹೋಗ್ಬೇವ ಯವ್ವ. ಹಂಗಲ್ಲ, ಬಿಸಿಲು ಬಕ್ಕಳೈತಿ, ಅದಕ್ಕೆ ಎಲ್ಲಿ ಬರ್ತೀರಿ ಅಂತ ಹೇಳ್ತೀನಿ. ಇಲ್ಲ ಮನೆಗೆ ಇರಲ್ಲ, ಯಾಕೆ ಬರ್ತೀರಿ ಸುಮ್ಮನೆ ಬಿಸಿಲಾಗ? ಅಲ್ಲಿ ಏನೈತಿ ಹೊಲ್ದಾಗ? ನಿಮ್ಮಪ್ಪ ಗಳೆ ಹೊಡ್ಸಕ್ಕೆ ಹೋಗ್ಯಾರ ಮುಂಜಾನೆ, ಅದಕ್ಕೆ ಒಂದಿಟ್ಟು ಬುತ್ತಿ ಕೊಟ್ರೆ ಆಯ್ತಂತ ಹೊಂಟೀನಿ. ಏನು ಹೊಲ್ದಾಗ ಏನು ಬೆಳಿ ಇಲ್ಲ ಏನಿಲ್ವಾ, ಈಗ ಬಂದು ಏನು ಮಾಡ್ತೀರಿ?
ಯವ್ವ ಬರ್ತೀವಿ ಯವ್ವ, ಮನೆ ಕೂತಿ ಏನ್ ಮಾಡೋದು? ಹೊರಗೆ ಆಟಕ್ಕೆ ಹೋಗ್ತೀನಂದ್ರೆ ಅದಕ್ಕೂ ಬ್ಯಾಡ ಅಂತೀರಿ. ಮನೆ ಕೂತಿ ಏನ್ ಮಾಡೋದು? ನಾ ಬರ್ತೀನಿ ನೋಡುವ, ಕರ್ಕೊಂಡು ಹೋಗ್ನಿ ಸೀದಾ, ಮತ್ತೆ ನಂಗೆ ಗೊತ್ತಿಲ್ಲದೇನು.
ನೀ ಅಂತರೂ ಹಿಂಗಿದೆಯಲ್ಲ, ಕೆಟ್ಟ ಹಠ ಮಾರಿದ್ದಿ ನೋಡ್ವಾ ಹೆಂಗ್ಸ. ಅಲ್ಲ, ಬ್ಯಾಡ ಅಂದಿದ್ದು ಒಂದು ಕೆಳಂಗಿಲ್ಲ ನೋಡ್ ನೀನು, ಒಂದು ಮಾತಿಗೆ ಬಿಡಂಗ ಇಲ್ಲ ಅನಿಸ್ತದ. ಆತ್ ನಡಿ, ಹೋಗೋಣ ನಡಿ. ನಿಮ್ಮ ಮಾಯಿ ಎಲ್ಲಾರ ನಿಮ್ಮ ಮಾಯಿಗೆ ಹೇಳ್ಬಾ ಹೋಗು, ಹೊಲಕ್ಕೆ ಹೋಗಿ ಇವತ್ತು ಹೇಳ್ಬಾ ಹೋಗೋಣ ಅಂತ ನಡೀರಿ.
ಆಯ್ತು ಆಯ್ತು ಆಯ್ತು, ಹೇಳ್ ಬರ್ತೀನಿ ತಡಿ. ಆಯಿ ಹೋಗ, ಈಗ ಹೇಳ್ ಬರ್ತೀನಿ, ಹೋಗಮಂತ.
ಈಗ ತಲೆ ಮೇಲೆ ಹೊಚ್ಕೊಳಕ್ ಒಂದು ಏನಾರು ತಗೋರ್ ನೋಡ್ರಿ, ಬಿಸಿಲು ಬಕ್ಕಳು ಇರ್ತೈತಿ, ಆ ಓಡ್ನಿ ಪಿಡ್ನಿ ಇರ್ತಾವಲ್ಲ ನಿಮ್ಮ, ಹಾಕೋರಿ ಒಂದೊಂದು ತಲೆ ಮೇಲೆ ಹಾಕೋರಿ. ನೀರಿನ ಬಾಟಲ್ ತಗೋರಿ, ಮತ್ತೆ ಅಲ್ಲಿ ಬಾಯಾಗಿನ ನೀರು ಕುಡಿದ್ರಂದ್ರೆ ಮತ್ತೆ ಆಮೇಲೆ ಸಂಡಸ್ ಹತ್ತಿತು, ಅದು ಹತ್ತಿತು, ಇದು ಹತ್ತಿತು ಅಂತ ಹೇಳಿ ಅಂತೀರಿ ನೀವು. ಒಂದೊಂದು ಒಂದು ಬಾಟಲ್ ತುಂಬ್ಕೋರಿ, ತುಂಬ್ಕೊಂಡು ಕೇಸಿಂದ್ರ ನಡ್ರಿ. ಹ್ಞೂ ಆತ್ ಬೇವ, ಆತು ತುಂಬ್ಕೋತೀವತ್ತ, ನೀ ನಡಿ ಬಾ, ನಾ ಬರ್ತೀವತ್ತ. ಹ್ಞೂ ಆತ್ ನಡೀರಿ, ನಾ ಬುತ್ತಿ ತೊಗೊಂಡು ಬರ್ತೀನಂತ ನಡೀರಿ. ಹೇಳಿದ ಮಾತಾ ಕೇಳಂಗಿಲ್ಲ ಮನಿತಂತ್ರು ಒಟ್ಟು ಜಗಳ ಗಂಟೆ ಆಡೋಳು, ಹೇಳಿದ ಒಂದು ಕೇಳಂಗಿಲ್ಲ. ಬಿಸಿಲು ಅಂದ್ರೆ ಬಿಸಿಲೈತಿ, ಬಂದು ಏನು ಮಾಡ್ತಾವ ಏನಪ್ಪ ಪಾರ್ಗಳು.
ಆಯಿ ಆಯಿ, ಎಲ್ಲಿದಿ?
ಹ್ಞೂ ಏನಾಯ್ತಾ, ಎದಕ್ಕೆ ಹೋಗ್ರಿ?
ಆಯಿ, ನಾನು ಅವ್ವ ಮತ್ತ ಅಕ್ಕ ಮೂವರು ಹೊಲಕ್ಕೆ ಹೊಂಟಿವ, ಅದಕ್ಕೆ ನಿಂಗೆ ಹೇಳಿ ಹೋದಾಯ್ತ ಬಂದೆ. ನೀ ಊಟ ಆತ್ ಮಾಡು, ಅವ್ವ ಅಡಿಗೆ ಎಲ್ಲ ಮಾಡಿಟ್ಟ ನೋಡು, ಊಟ ಮಾಡು, ನಾವು ಹೊಲಕ್ಕೆ ಹೋಗ್ತೀವಿ.
ಹೊಲಕ್ಕೆ ಹೋಕ್ಕಿರಿ ಈಗ? ಈಗ ಯಾಕೆ ಹೊಲಕ್ಕೆ ಹೋಕ್ಕಿರಿ? ಬಿಸಿಲಿಲ್ಲ, ನೀವು ಹೊಲ್ದಾಗ ಏನು ಕೆಲಸ ಐತಿ? ನಿಮ್ಮ ಯಾಕೆ ಹೊಂಟ್ರ ಹೊಲಕ್ಕೆ? ಅತ್ತಿ ಏನಿಲ್ರಿ, ಇವ್ರ ಪಪ್ಪ ಗಳೆ ಹೊಡಿಲಕ್ಕೆ ಹೋಗ್ಯಾರಲ್ರಿ, ಮತ್ತೆ ಗಳೆ ಹೊಡ್ಸ್ಲಕ್ಕೆ ಹೋಗ್ಯಾರ, ಅದಕ್ಕೆ ಮುಂಜಾನೆ ಉಂಡೋಗಿಲ್ಲ, ಮತ್ತೆ ಹೊತ್ತನ ಆಗ್ಯದ, ಇನ್ನೂ ಬಂದಿಲ್ಲಲ್ಲ, ಅದಕ್ಕೆ ಒಂದಿಟ್ಟು ಬುತ್ತಿ ಕೊಟ್ಟು ಬಂದ್ರೆ ಆಯ್ತಂತ ಹೊಂಟಿದ್ದೆ. ಇವರು ಬಂದು ಹತ್ತಾರ ಬರ್ತೀನಿ ಬರ್ತೀನಿ ಅಂತ ಹೇಳಿ ಅದಕ್ಕೆ ಕರ್ಕೊಂಡು ಹೊಂಟಿದ್ದೇನೆ ರೀ. ನೀವು ಊಟ ಗೀಟ ಮಾಡ್ರಿ, ಅಡುಗೆ ಮಾಡಿಟ್ಟಿ ನೋಡ್ರಿ ಅಲ್ಲ, ಊಟ ಮಾಡ್ರಿ, ಬಂದು ಕೇಸಿಂದ್ರ ನಾ ಉಳ್ದಿ ಕೆಲಸ ಮಾಡ್ತೀನಿ ಅಂತ್ರಿ. ಹ್ಞೂ ಆತು ಹೇಳುವ, ಹೋಗಿ ಬರ್ರಿ ಅಂದ್ರೆ.
ನಡಿ ಬೇ, ಜಲ್ದಿ ನಡಿ, ಹೋಗ್ ನಡಿ.
ಹ್ಞೂ ಆತು ಬಾ ಬಾ, ಆಕೆ ಎಲ್ಲ ಕರಿ, ಸುನೀತಾ ಎಲ್ಲ ಕರಿ, ಬಡ ಬಡ ಕರಿ ಬರ್ರಿ.
ಯವ್ವ, ಇನ್ನ ಎಷ್ಟು ದೂರ ನಡಿಬೇಕು ಬೇವ?
ಇನ್ನ ಹೊಲ ಬಕ್ಕಳು ದೂರ ಐತವಾ, ಅದಕ್ಕೆ ಹೇಳಿದ್ ನಿಮಗೆ ಬಿಸಿಲೈತಿ ಬರಬೇಡ್ರಿ ಅಂತಂದ್ರೆ ನೋಡು, ತಲೆ ಮೇಲೆ ಓಡಿ ಹೊಚ್ಕೋರಿ ಅಂತ ಹೇಳಿನಿ, ಅದನ್ನೂ ಮಾಡಲಿಲ್ಲ, ನೀರು ತಗೊಂಡಿಲ್ಲ ನೋಡು. ನಿಮ್ಮಪ್ಪ ಬೆಳಿಗ್ಗೆ ಒಯ್ದಾರ ನೀರು, ನೀರು ಇರ್ತಾವೋ ಏನು ಮಾಡ್ತಾವೋ, ಬಾಯ ನೀರೇ ಕುಡಿಬೇಕು ನೋಡಿ ಇವಾಗ ನೀವು. ಏನು ಹೇಳಿದ್ ಒಂದು ಕೇಳಲ್ವಾ ಹುಡುಗರು ನೀವು.
ಆತು ಬಿಡ್ಬೇವ, ಒಂದಿನ ಕುಡಿದ್ರೆ ಏನಾಗಂಗಿಲ್ಲ ತಗೋ.
ಹ್ಞೂ, ಒಂದಿನ ಕುಡಿದ್ರೆ ಏನಾಗಲ್ಲತ್ತನು? ಆಮೇಲೆ ನಗಡಿ ಬಂತು, ಕೆಮ್ಮು ಬಂತು, ಅಲ್ಲಿ ಹೋಯ್ತು, ಅಲ್ಲಿ ನೋಯ್ತು, ಇಲ್ಲಿ ನೋಯ್ತು ಅಂತ ಕುಂದಿರ್ತಿದ್ ನೀನು. ನೀನ ಕುಂದ್ರಕ್ಕೆ ಹಂಗ ಈಕೇನು ಕುಂದ್ರಂಗಿಲ್ಲ ಖರೆ.
ಯವ್ವ, ಬಾಯಾಗ ಈ ಸಾರ್ಲೇನು?
ಏ ಅನ್ನಿ, ನೀ ಅವೆಲ್ಲ ಮಾಡಕ್ಕೆ ಹೋಗ್ಬೇಡ ನೋಡ, ಹೇಳ್ತೀನಿ ನಾನು. ಅವೆಲ್ಲ ಮಾಡ್ದೆ ಅಂದ್ರೆ ಅಪ್ಪ ಬೈತಾರ ನೋಡ, ಈಗ ಹೇಳ್ತೀನಿ ಮತ್ತೆ.
ಹ್ಞೂ, ಆತು ತೋರ್ವ, ಮಾಡಲ್ ತಗೋ. ನೀ ಹತ್ರ ಯಾವಾಗ ನೋಡಿದ್ರೆ ಏನಾರು ಒಂದು ಹೇಳ್ಕೊತಾ ಇರ್ತೀನಿ, ನಡಿ ಕಡೆ.
ನಡೀರಿ, ಜಲ್ದಿ ಜಲ್ದಿ ನಡೀರಿ, ನಿಮ್ಮ ಅಪ್ಪಗೆ ಹಸುವಾಗಿರ್ಬೇಕು ಪಾಪ, ಮುಂಜಾನೆ ಹೋಗ್ಯಾರ, ನಡೀರಿ.
ಏ ಆ ಕಡೆ ಆ ಕಡೆ ಹೊಡೀರೋ, ಅಲ್ಲಿ ಒಂದಿಟ್ಟು ಸರಿ ಹೊಡೀರಿ, ಆ ಕಡೆ ಆ ಕಡೆ ಹೊಡೀರಿ.
ರೀ ರೀ ಆತನ್ರಿ.
ಏ ನೀವೇ ಬರಕ್ಕೆ ಹೋಗಿದ್ರಿ ಹೊಲಕ್ಕೆ?
ಅಯ್ಯ ಏನಿಲ್ರಿ, ಮುಂಜಾನೆ ಉಂಡು ಬಂದಿಲ್ಲ, ಹಂಗೆ ಬಂದಿರಿ, ಅದಕ್ಕೆ ಬುತ್ತಿ ತೊಗೊಂಡು ಬಂದೇನ್ರಿ ನಾನು.
ಏ ಹಾಕಿತ್ತಲ್ಲ, ಬರ್ತಿದ್ನಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 2 ಗಂಟೆ ಹಾಕಿತ್ತು, ಹೊಡಿಸಿ ಬರ್ಬೇಕಂತ ಸುಮ್ಮ ಇಲ್ಲ ಇದ್ದ, ಅದಕ್ಕೆ ಬರಲಿಲ್ಲ. ಅಲ್ಲ ಬಿಸಿಲೈತಿ, ಯಾಕೆ ಬರಕ್ಕೆ ಹೋಗಿದ್ರಿ? ಇವ್ರು ಯಾಕೆ ಬಂದಾರ ಇಬ್ರು?
ಅವರು ಹೊಲ ನೋಡ್ತೀನಿ ಹೊಲ ನೋಡ್ತೀನಿ ಅಂತ ಹೇಳ್ಕೇಸಿದ್ರ ಬಂದಾರ ನೋಡ್ರಿ.
ಏ ಹೊಲ್ದಾಗ ಇವಾಗೇನು ಬೆಳೆ ಐತೇನವ ನೋಡ್ಲಕ್ಕ? ಹಾಂ, ಬಿಸಿಲು ಅಂದ್ರೆ ಬಿಸಿಲೈತಿ. ಅಲ್ಲ ತಲೆ ಮೇಲೆ ಒಂದು ಏನಾರು ಹಾಕ್ಕೊಂಡ್ರೆ ಬರ್ಬೇಕಿಲ್ಲ ಬಟ್ಟೆ ಗಿಟ್ಟಿ. ನೋಡು ಬಿಸಿಲು ಎಟ್ಟೈತಿ, ಬಿಸಿಲಾಗ ಯಾಕೆ ಬರಕ್ಕೆ ಹೋಗಿದ್ರು? ಬಾ, ಮನೆಗೆ ಇರ್ಬೇಕಿಲ್ಲ ಸುಮ್ಮ.
ಯಾ ನಾ ಹೇಳಿ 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 ಸಾಕಾಯ್ತ್ರಿ ಅವ್ರಿಗೆ, ಕೇಳಿಲ್ಲ, ಅದಕ್ಕೆ ಬರ್ರಿ ಅಂತ ಹೇಳಿ ಕರ್ಕೊಂಬಂದಿನಿ ನೋಡ್ರಿ. ನಡ್ರಿ, ಒಂದಿಟ್ಟು ಕೈ ತಕೋರಿ, ಊಟ ಗೀಟ ಮಾಡಕತ್ತಿರತ್ ನಡ್ರಿ.
ನಿಮ್ಮದು ಆಗೈತೇನು ಊಟ? ಆಗೈತೇನವ ಅನಿತಾ, ಸುನೀತಾ, ಊಟ ಮಾಡಿರಿ ಇಬ್ರು?
ಅವರು ಮಾಡಿಲ್ರಿ ಊಟ, ಅವರು ಹಂಗಾರ, ಅದಕ್ಕೆ ಇಲ್ಲೇ ತೊಗೊಂಬಂದಿನ್ರಿ, ಮಾಡಕತ್ತಿರ ನಡ್ರಿ ಮೂವರು ಸೇರಿ.
ಹ್ಞೂ ಆತು ಅಂದ್ರೆ ನಡ್ರಿ, ಅಲ್ಲಿ ಗಿಡಕ್ಕೆ ನಡ್ರಿ, ಬೇವಿನ ಗಿಡಕ್ಕೆ ಕುಂದ್ರಿ, ಬರ್ತೀನಿ ಅಂತ ನಡ್ರಿ. ಅವ್ರಿಗೆ ಹೇಳಿ ಬರ್ತೀನಂತ, ಅವ್ರು ಹೊಡಿಲ್ಲ ಒಂದು ಜರ ಇನ್ನೂ ಒಂದು 2 ತಾಸು ಆಕೈತಿ, ಚಂದ ಹುಡಿ ಆ ಕಡೆ ಎಲ್ಲ ಹೊಡಿ ಅಂತ ಹೇಳಿ ಬರ್ತೀನಿ, ಹೋಗಿ ಕೂಡ್ರಿ ಬರ್ತೀನಂತ.
ಹ್ಞೂ ಆತು, ಬರ್ರಿ ಜಲ್ದಿ ಬರ್ರಿ ಬರ್ರಿ, ಕುಂದರಿ ಇಬ್ರು ಕುಂದರಿ. ಅಲ್ಲಿ ಕೊಡ ಐತಿ, ಕೊಡ ತೊಗೊಂಬರ್ತೀನಂತ ನಾನು. ಕೈ ತಕೋಕತ್ತಿರತ್ತ, ಊಟ ಮಾಡಿ.
ಹ್ಞೂ ಆತು ಬೇವ, ನಾನೇ ತರ್ತೀನಿ ತಡಿ ಕೊಡ, ನೀ ಯಾಕೆ ಹೋಗಿ? ನೀ ಬುತ್ತಿ ಬಿಚ್ಚು, ನಾನು ನೀರು ತರ್ತೀನಿ ಅಂತ ಹೋಗಿ.
ಹ್ಞೂ ಆತು ಹೇಳಂದ್ರೆ ತೊಗೊಂಬ, ಜಲ್ದಿ ತೊಗೊಂಬ.
ಯವ್ವ ತಂದಿ ನೋಡ್ವೆ, ಎಲ್ಲಿಡ್ಲಿ?
ಅಯ್ಯ ಈ ಕಡೆ ಇಡು ಬಾವ, ಈ ಕಡೆ ಇಡು.
ಇಲ್ಲಿ ಇಟ್ಟಿ ನೋಡ್ವಾ.
ಆತು ಮಗಳ, ಬಾ ಬಾ ಕುಂದ್ರ ಬಾ, ನೀನು ಊಟ ಮಾಡ್ಬಾ, ಹಸುವಾಗಿರ್ಬೇಕು ನೀನು, ಬಾ.
ಬಾರ್ವಾ ಬಾ, ಊಟ ಮಾಡೋಣ ಬಾ, ಜಲ್ದಿ ಬಾ.
ಅನಿತಾ, ನೀನು ಅಕ್ಕನ ತಾಟ್ನಾಗೆ ಉಣವ, ಅಕ್ಕನ ಜೊತೆ ಉಣು, ಅಪ್ಪಗೊಂದು ತಾಟ್ ಕೊಡ್ತೀನಿ ಹಾಂ. ನಾ ಎಡ್ಡ ತಾಟ್ ತಂದೀನಿ ಅದಕ್ಕೆ. ಹಾಂ.
ಏ ವಲ್ಲ ಬೇವ, ನಾ ಉಣಲ್ಲ, ಈಗಿನ ಜೊತೆ ನಾ ಉಣಲ್ಲ, ನಾನು ಬೇರೆ ತಾಟ್ಕೊಂಡು ನಂಗೆ ಗೊತ್ತಿಲ್ಲದೇನು.
ಅಯ್ಯ ಮಗಳ, ಹಂಗೆ ಅನ್ಬೇಡವ ಯವ್ವ. ಆಗ ನಾ ಎಡ್ಡ ತಾಟ್ ತಂದೀನಿ, ಎಲ್ಲಿ ತಾಟು ತೊಗೊಂಬರ್ಲ ಅಂತ ಹೇಳ್ಕೇಸಂದ್ರ ಇಬ್ರು ಅಂದ್ರೆ ಒಂದೇ ಗಂಗಳಾಗ ಉಂಡ್ರಲ್ಲ, ಹಂಗ್ಯಾಕೆ ಮಾಡ್ತಿ?
ಯವ್ವ ನಾ ಒಲ್ಲೆ ಅಂದ್ರೆ ಒಲ್ಲೆ ನೋಡ್ಬೇವ, ನಾ ಉಣಲ್ಲ.
ಏ ಮಗಳ ಆತು ಬಿಡು, ಅಕ್ಕನ ಜೋಡಿ ಉಣ್ಬೇಡ, ಬಾ ಇಲ್ಲಿ ನನ್ನ ಜೊತೆ ಕೂತು ಉಣ್ ಬಾ ಬಾ.
ಹ್ಞೂ ಯಪ್ಪ, ನಾನು ನಿನ್ನ ಜೊತೆ ಉಣ್ತೀನ ಯಪ್ಪ.
ಹ್ಞೂ ತೋ ಉಣು, ಹಳ್ಳುಗುಣು, ಏನು ಗಡ್ಬಡ್ ಮಾಡಬೇಡ, ಹಾಂ ಹಳ್ಳುಗುಣು. ಸುನೀತಾ ನೀವು ಉಣು, ನೀವು ಉಣು. ಅನಿತಾ ನೀನು ಚಂದಾಗಿ ಓದ್ಬೇಕು ನೋಡುವ. ಹಾಂ ಅಕ್ಕ ನೋಡಿ ಹೆಂಗೆ ಓದ್ತಾಳಲ್ಲ ಆಕಿ ನಂಗೆ, ನೀನು ಚಂದಾಗಿ ಓದ್ಬೇಕವಾ, ಚೌ ಚೌ ಮಾಡೋದೆಲ್ಲ ಮಾಡ್ಬೇಡವ ಏನ್ವ?
ಹ್ಞೂ ಯಪ್ಪ ಆಯ್ತು, ಹಂಗ ಮಾಡ್ತೀನಿ.
ಏ ಮಗಳ, ಯಾಕೆ ಅಳಕತ್ತೀವ? ಏನಾಯ್ತು? ಕಾರತ್ತದನು?
ಇಲ್ಲಪ್ಪ. ಅಪ್ಪ, ನೀನು ಇಷ್ಟು ದಿನ ನಮಗ ಎಷ್ಟು ಬೈತಿದ್ದಿ, ಇವಾಗ ನೋಡಿದ್ರೆ ಎಷ್ಟು ಪ್ರೀತಿ ಮಾಡ್ತೀಯಲ್ಲಪ್ಪ ನೀನು. ಅಪ್ಪ, ಯಾವಾಗಲೂ ನೀ ಬೈವಾಗ ನಮ್ಮಪ್ಪ ಯಾಕೆ ಹಿಂಗೆ ಬೈತಾರ ನಮಗ ಅಂತ ಅನಿಸ್ತಿತ್ತು ಬೇ ಅಪ್ಪ. ಮಕ್ಕಳು ಅಳು ಬರ್ತಿತ್ತಪ್ಪ. ನನ್ನ ಗೆಳತಿಯರ್ದು ಅವ್ರ ಅಪ್ಪದವ್ರೆಲ್ಲ ಎಷ್ಟು ಜೀವ ಮಾಡ್ತಿದ್ರು, ಅದೆಲ್ಲ ನೋಡಿ ನಮಗ ಯಾವಾಗ ನಮ್ಮಪ್ಪ ನಮ್ಗೆ ಹಿಂಗೆ ಜೀವ ಮಾಡ್ತಾನ ಅಂತ ಅನಿಸ್ತಿತ್ತಪ್ಪ. ನೀ ಯಾವಾಗೂ ಬೈತಿರ್ತಿದ್ದಲ್ಲ, ಅದಕ್ಕೆ ಎಷ್ಟು ಸಿಟ್ಟು ಬರ್ತಿತ್ತಂದ್ರೆ ನಿನ್ ಮ್ಯಾಲ ಬಕ್ಕ ಸಿಟ್ಟು ಬರ್ತಿತ್ತು ನನಗ. ಇವಾಗ ನೀ ಎಷ್ಟು ಜೀವ ಮಾಡೋದು ನೋಡಿದ್ರೆ ಅಳು ಬರ್ತೈತಪ್ಪ ನನಗ.
ಅನಿತಾ, ಅದೆಲ್ಲ ಯಾಕವ ಈಗ? ಹಾಂ, ಆಗೋಗೋದಿಲ್ಲ. ಈಗ ನಿಮ್ಮಪ್ಪ ನಿಮಗೆ ಇಟ್ಟು ಜೀವ ಮಾಡತ್ತಾರಿಲ್ಲ? ಹಾಂ, ಇವಾಗ ನೀನು ನಿಮ್ಮ ಗೆಳತಾರಂಗ ನಿಮ್ಮಪ್ಪನು ನಿನ್ಗೆ ಹಿಂಗೆ ಜೀವ ಮಾಡ್ತಾರೆ. ಹಾಂ, ಅಳಬಾರ್ದು, ಗಪ್ಪಾಗ. ಹಾಂ, ಹಂಗೆಲ್ಲ ಮಾತಾಡಬಾರ್ದು, ಅಪ್ಪಗ ಬೇಸರ ಆತೈತಿ. ಏನು ಏನ ಕೆಟ್ಟಗಳಿಗಿತ್ತು ಅವಾಗ ಅಪ್ಪ ಬೈತಿದ್ರಟ್ಟ, ಬೈದ್ರು ನಿಮ್ಮ ಒಳ್ಳೋದಕ್ಕೆ ಬೈದಾರಲ್ವ? ನಿಮ್ಮಪ್ಪ ಬೈದ್ರು ನಿಮ್ಮ ಮೇಲೆ ಭಾಳ ಪ್ರೀತಿ ಐತಿ ನಿಮ್ಮಪ್ಪಗ. ಏನು?
ಹೌದು ಬೇ ಮಗಳ, ಇಷ್ಟು ದಿನ ಬೈತಿದ್ದೆ ನಿಮಗ. ಎಲ್ಲಿ ಜೀವ ಮಾಡಿದ್ರ ನೀವು ತಲೆ ಮೇಲೆ ಎಲ್ಲಿ ಕೂತ್ಕೊಂಡು ಕುಂದಿರ್ತೀರ ಅಂತ ಹೇಳಿ ನಿಮ್ಮ ಅತ್ತಿದವ್ರ ಮಾತು ನಿಮ್ಮ ಆಯಿ ಮಾತು ಕೇಳಿ ಬೈತಿದ್ನಿವ. ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ನನ್ನ ಮಕ್ಕಳಿರಿ ನೀವು, ನಿಮ್ಮ ಮೇಲೆ ನಾ ಯಾಕೆ ಸಿಟ್ಟು ಮಾಡ್ಕೊಳ್ಳಿವ? ಹಾಂ, ಇನ್ನು ಮುಂದೆ ನಾ ಬೈಯಲ್ಲ ಮಗಳ, ನೀ ಏನು ಕೇಳ್ತಿ ಎಲ್ಲ ಕೊಡಿಸ್ತೀನಿ ಅಂತ. ಹಾಂ, ನೀನು ಚೆಂದಾಗಿ ಓದ್ಬೇಕು ನೋಡು, ಅಕ್ಕ ಹಂಗೆ ಓದ್ಲತ್ತಾಳಲ್ಲ ಹಂಗೆ ಓದಬೇಕು. ಏನು ನಾಳೆ ದೊಡ್ಡಕ್ಕ ಬರ್ತಾಳ, ಹಾಂ, ಕವಿತಕ್ಕ ಬರ್ತಾಳ, ಕವಿತಕ್ಕನ ಗಂಡನೂ ಬರ್ತಾರ, ಫೋನ್ ಮಾಡಿ ಹೇಳೀನಿ ಬರ್ತಾರ. ಏನು ನೀ ಚೆಂದಾಗಿ ಓದೋದು ಬರೆಯೋದು ಮಾಡುವ, ಹಾಂ, ಜಗಳ ಮಾಡೋದು ಮಾಡಬೇಡ. ಇನ್ನು ಮುಂದೆ ನಾನು ಹಿಂಗೆ ಒಟ್ಟು ಬೈಯಲ್ಬೇವ. ಹಾಂ.
ಹ್ಞೂ ಅಪ್ಪ, ಆತು, ನಾ ಒಟ್ಟ ಚಾವು ಮಾಡಲ್ಲಪ್ಪ. ನೀನ್ ಮುಂದೆ ನಂಗೆ ಹಿಂಗ ಜೀವ ಮಾಡ್ತಿಲ್ಲಪ್ಪ.
ಏನಮ್ಮವ್ವ, ನಿನಗೆ ಬಿಟ್ಟು ಯಾರಿಗೆ ಜೀವ ಮಾಡ್ತೀನಿ ನಾನು? ಹಾಂ, ಮೊದಲು ಜೀವ ಮಾಡ್ತಿದ್ದೆ, ಆದ್ರೆ ತೋರಿಸ್ಕೊಂಡಿದ್ದಿಲ್ಲಟ್ಟ. ಈಗ ಇನ್ನು ಮುಂದೆ ನಿನಗೆಷ್ಟು ಜೀವ ಮಾಡ್ತೀನಿ ಗೊತ್ತನು? ನೀ ಏನು ಕೇಳಿದ್ರು ತಂದು ಕೊಡ್ತೀನಿ, ಆತಿಲ್ಲ?
ಆತಪ್ಪ. ಅಂದ್ರೆ ಅಪ್ಪ, ನನಗೆ ನಾಳೆಗೆ ಮತ್ತೆ ಶಾಲೆ ಶುರು ಆದ್ಮ್ಯಾಗ ಹೊಸ ಪಟಿಕೆ ಚಿರಿಸ್ಕೊಡ್ತಾಯಪ್ಪ.
ಪಾಟಿ ಕೆಚ್ಚಲ್ಬೇಕಾನು? ಹ್ಞೂ ಆತು, ಇಸ್ಕೊಡಂತು. ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ನಿನಗೆ ಪಾಟಿ ಕರ್ಕೊಂಡು ಹೋಗ್ತೀನಂತ, ನಿನಗೆ ಎಂಥದ್ದು ಬೇಕು ಅಂಥದ್ದು ತೊಗೋತೈತೆ. ಹಾಂ.
ದೇವ್ರ, ಇವಾಗ ಕಣ್ಣು ತೆಗ್ದಲ್ಲಪ್ಪ ಯಪ್ಪ, ನನ್ನ ಮಕ್ಕಳ ಮೇಲೆ ನನ್ನ ಮೇಲೆ ಅಟ್ಟ ಸಾಕಪ್ಪ ಯಪ್ಪ. ಆತಲ್ವಾ, ನಿಮ್ಮಪ್ಪ ಪಟ್ಟಿ ಕೆಚ್ಚರಿಸ್ಕೊಡ್ತೀನಿ ಅಂದಾರಲ್ಲ, ಊಟ ಮಾಡಿನ, ಊಟ ಮಾಡಿ ಇಲ್ಲ ಒಂದೀಟ್ ಆ ಕಡೆ ಈ ಕಡೆ ತಿರುಗಾಡು, ತಿರ್ಗಾಡ್ ಕೆಸಿಂದ್ರೆ ಆಮೇಲೆ ಮನೆಗೆ ಹೋಗೋಣಂತ. ಹಾಂ.
ಹ್ಞೂ ಆತ್ ಬೇವ, ಸಾಕು ನನಗೆ ಊಟ, ನಂಗೆ ಸಾಕು.
ಯವ್ವ, ನನಗೆ ಸಾಕು ಬೇವ, ನೀನ ಇದು ಉಂಡು ಬಿಡು, ನಂಗೆ ಸಾಕು. ಅಯ್ಯ, ಊಟನೂ ಮಾಡಿಲ್ಲಲ್ಲ, ಇನ್ನೊಂದು ಜರ ಜರ ಉಂಡ್ರೆ ಹೆಂಗ್ಯಾಕೆ ಮಾಡ್ತೀರಿ? ಬ್ಯಾಡ ಬೇವ, ನಂಗೆ ಹೊಟ್ಟೆ ಹಸು ಇಲ್ಲ ಅಂತ ಬರೀ ನಾ ಒಂದು ಜರ ಆ ಕಡೆ ಈ ಕಡೆ ತಿರ್ಗಾಡ್ ಬರ್ತೀವತ್ತು ನಾವಿಬ್ರು, ನೀವು ಉಂಡ್ರಿ, ಆಮೇಲೆ ಹೋಗೋ ಮತ್ತೆ ಮನೆಗೆ. ಹ್ಞೂ ಆತು, ತಿರ್ಗಾಡ್ರಿ, ಇಲ್ಲ ತಿರ್ಗಾಡ್ರಿ, ಮತ್ತು ಕಾಲ ಚಪ್ಪಲಿ ಹಾಕೊಂಡು ತಿರ್ಗಾಡ್ರಿ, ಮುಳುಗು ಸುಚ್ಚಂಗವ ಮತ್ತೆ. ಹ್ಞೂ ಆತಾತು ಅವ್ವ, ಕಾಲ ಚಪ್ಪಲಿ ಹಾಕೊಂಡು ತಿರ್ಗಾಡ್ತೀವತ್ತ. ನಡಿಯನಿ ಬಾ, ಹೋಗೋಣ ಬಾ.
ರೀ ರೀ, ಎದಕ್ಕೆ ಅಳಕತ್ತೀರಿ ನೀವು? ಏನಾತ್ರಿ? ಯಾಕೆ ಅಳಕತ್ತೀರಿ ನೀವು?
ಸರು, ನನಗೆ ಭಾಳ ಅಂದ್ರೆ ಭಾಳ ದೊಡ್ಡ ತಪ್ಪು ಮಾಡಿ ನೋಡು ಸರು ನಾನು.
ರೀ, ಅಂಥದ್ದು ಏನಾಗೈತ್ರಿ? ನೀವು ಮೊದಲು ಕಣ್ಣು ಒರೆಸ್ಕೊಳಿ, ಅಳಬೇಡ್ರಿ ನೀವು. ಅಲ್ಲ, ಯಾಕೆ ಅಳಕತ್ತೀರಿ? ಅಂಥದ್ದು ಏನಾಗೈತಿ ಹೇಳ್ರಿ.
ಅಲ್ಲ ಸರು, ಇಷ್ಟು ದಿನ ನಾನು ನಿಮಗೆ ಎಷ್ಟು ಬೈತಿದ್ದೆ, ಹೊಡಿತಿದ್ದೆ, ಏನೆಲ್ಲ ಮಾಡೀನಿ ನಾನು. ನಿನ್ನ ಮಕ್ಕಳನ್ನ ಹೆಂಗೆ ನೋಡ್ಕೋಬೇಕಾಗಿತ್ತು ಅಂಥದ್ರಾಗ ನಮ್ಮ ಅವ್ವನ ಮಾತು ತಂಗಿದವ್ರ ಮಾತು ಕೇಳ್ಕೇಸಿಂದ್ರ ನಿನಗೆ ಅನ್ಬಾರ್ದು ಅಂದೀನಿ, ಕೊಡಬಾರ್ದು ಹಿಂಸೆ ಕೊಟ್ಟೀನಿ. ಅಟ್ಟೆಲ್ಲ ಹೆಂಗೆ ತಾಳ್ಕೊಂಡಿದ್ದಿದೆ ಸರು ನೀನು?
ರೀ, ಹೆಣ್ಣಂದ್ರೆ ಹಂಗ ಅಲ್ಲನ್ರಿ? ಹಾಂ, ತಾಳ್ಮೆ ಇರ್ಬೇಕ್ರಿ ಹೆಣ್ಮಕ್ಳಿಗೆ. ತಾಳ್ಮೆ ಇಲ್ಲಂದ್ರೆ ಹೆಂಗೆ ಜೀವನ ಮಾಡೋಕ್ಕಾಕತ್ತಿ ನೀವ ಹೇಳ್ರಿ. ಹಾಂ, ಅಲ್ಲ, ನೀವೇನು ಬೇಕತ್ತ ಬೈದಿರಿ ನಮಗೆ? ನಮಗೆ ಗೊತ್ತಿತ್ತಲ್ಲ, ನೀವು ಅವ್ರ ಮಾತು ಕೇಳಿಸಿದ್ರೆ ಬೈಲಕತ್ತೀರ ಅಂತ ಹೇಳಿ ನಮಗೆ ಗೊತ್ತಿತ್ತು. ಅದಕ್ಕೆ ತಾಳ್ಕೊಂಡಿದ್ದೆ ನಾನು. ಒಂದಲ್ಲ ಒಂದಿನ ನಿಮಗೂ ತಿಳಿತೈತಿ, ನಿಜ ಏನಂತ ತಿಳಿತೈತಿ. ತಿಳಿದ ದಿನ ನೀವೇ ಬಂದು ಹೇಳ್ತೀರಿ ನನಗತ್ತ. ನನಗೆ ಗೊತ್ತಿತ್ತು ರೀ, ನಂಬಿಕೆ ಇತ್ತು, ಆ ದೇವ್ರ ಮೇಲೆ ಭರವಸೆ ಐತ್ರಿ ನನಗೆ, ಅದಕ್ಕೆ ತಾಳ್ಕೊಂಡಿದ್ದ ನೋಡ್ರಿ. ಈಗ ಆಗಿದ್ದು ಆಗ್ಯದ್ರಿ. ಇವಾಗ ನೀವು ಅದನ್ನ ನೆನೆಸ್ಕೊಂಡು ಅಳೋದು ಕರೆಯೋದು ಮಾಡಬೇಡ್ರಿ. ನೀವು ಹತ್ರ ನನಗೆ ತಡ್ಕೊಳಕ್ಕಾಗಲ್ರಿ. ಪಾರ್ಗಳು ನೋಡಿದ್ವಂದ್ರೆ ಅವನು ಹತ್ಕೋತ್ ಕೊಡ್ತಾರ್ರಿ.
ಇಲ್ಲ ಸರು, ನಿನ್ನ ಜಾಗದಾಗ ಬೇರೆ ಯಾರನ್ನ ಇದ್ರಂದ್ರೆ ಇಡ್ತಿಗೆ ನನ್ನ ಬಿಟ್ಟು ಹೋಗ್ಬಿಟ್ಟಿರ್ತಿದ್ರೇನು ಅನಿಸ್ತೈತಿ. ಹಾಂ, ನೀ ಅಲಿಕೆ ಇಟ್ಟೆಲ್ಲ ತಾಳ್ಕೊಂಡು ನನ್ನ ಜೊತೆ ಸಂಸಾರ ಮಾಡಿದಿ. ನಿನ್ನಂಥ ಹೆಂಡತಿ ಸಿಕ್ಕಿದ್ದು ನನಗೆ ಭಾಳ ಅಂದ್ರೆ ಭಾಳ ಪುಣ್ಯ ಅದ. ಹಾಂ, ಎಷ್ಟು ಜನ್ಮದ ಪುಣ್ಯ ಮಾಡಿದ್ ನೀನು ನಿನ್ನಂಥ ಹೆಂಡತಿ ಸಿಗಕ್ಕೆ ನಾನು.
ರೀ, ನಿಮ್ಮಂಥ ಗಂಡಸಕ್ಕ ನಾ ಪುಣ್ಯ ಮಾಡೀನಿ. ಅದಕ್ಕೆ ಅಲ್ಲನು ಆ ದೇವರು ಕಣ್ ತೆಗ್ದಿದ್ದು. ನಿಮಗೆ ಎಲ್ಲ ವಿಷಯ ಗೊತ್ತಾಗಿ ನೀವು ನನ್ನ ಮೇಲೆ ಎಷ್ಟು ಕಾಳಜಿ ಇಟ್ಟಿರಿ, ನಮ್ಮ ಮಕ್ಕಳ ಮೇಲೆ ಎಷ್ಟು ಕಾಳಜಿ ಇಟ್ಟಿರಿ ಅಂತ ನನಗೆ ಗೊತ್ತೈತ್ರಿ. ಆದ್ರೆ ಇಷ್ಟು ದಿನ ನೀವು ಹೊರಗೆ ತೋರಿಸ್ಕೊಂಡಿಲ್ಲಟ್ಟ. ಇವಾಗ ತೋರಿಸ್ಕೊಳ್ಳೋ ಟೈಮ್ ಬಂದೈತಿ, ತೋರಿಸ್ಕೊಳತ್ತೀರಿ. ನೀವೇನು ಬೇಸರ ಮಾಡ್ಕೋಬೇಡ್ರಿ. ಆಗೋದಾಗ್ಯದ, ಹೋಗೋದೋಗದ, ಮುಂದೆ ಏನಾಗಬೇಕು ಅದನ್ನ ನೋಡೋಣಂತ್ರಿ. ಏನ್ರಿ?
ಆಯ್ತು ಸರು, ಹಂಗೆ ಮಾಡೋಣ ಅಂತ. ಇನ್ನು ಮುಂದೆ ನಾ ಏನೇ ಮಾಡ್ಬೇಕಂದ್ರು ನಿನಗೆ ಕೇಳಿ ನಿನಗೆ ಹೇಳ ಮಾಡ್ತೀನಂತ. ಏನು ಹಾಂ, ಇಷ್ಟು ದಿನ ನಾ ಹಂಗೆ ಮಾಡಿದ್ದಕ್ಕೆ ಬೇಜಾರು ಮಾಡ್ಕೋಬೇಡ.
ಯಾಕೆ ಬೇಜಾರು ಮಾಡ್ಕೊಳ್ಳಂದ್ರಿ? ನಾ ಹೇಳಿನಲ್ಲ, ನಿಮ್ಮ ಮೇಲೆ ನನಗೇನು ಸಿಟ್ಟಿಲ್ಲ ಅಂತ ಹೇಳ್ಕೇಸಿಂದ್ರ ನೀವೇನು ಚಿಂತೆ ಮಾಡಬೇಡ್ರಿ. ಹಾಂ, ಅಂದಂಗ ಕವಿತಾ ಬರ್ತಾಳೆ ನಾಳೆಗೆ?
ಹ್ಞೂ, ಬರ್ತೀನಂತರ. ನಾನೇ ಹೋಗ್ಬೇಕು ಅನ್ಕೊಂಡೆ ಕರೀಲಕ್ಕ. ಅದಕ್ಕೆ ಬೀಗರು ಫೋನ್ ಹಚ್ಚಿದ್ರು, ನೀವೇನು ಕರೀಲಕ್ಕೆ ಬರಬೇಡ್ರಿ, ಹಳೆಯ ಮಗಳಿಗೆ ನಾನೇ ಕಳಿಸ್ಕೊಡ್ತೀನಂತ್ರಿ ಅಂತಂದ್ರೆ, ಆಯ್ತು ಅಪ್ಪ, ಮತ್ತು ಮನೆಗೆ ಹೋಗ್ಕೊಳ್ಳೋದೊಂದು ಐತಲ್ಲ, ಅದೊಂದು ಮುಗಿದು ಹೋಲತ್ತೇಳಿ ಬರ್ರಿ ಅಂತಂದು ನೋಡ್ರಿ. ಹಾಂ.
ಹಾಂ, ಆತ್ ತೋರಿ, ಭಾಳ ಚಲೋ ಕೆಲಸ ಮಾಡೀರಿ. ಅಂದ್ರೆ ನಾಳೆ ಬರ್ಲಾಕ ಮತ್ತು ನಾಳೆಗೆ ಮತ್ತೆ ಹೋಳ್ಗೆ ಮಾಡ್ತೀನಂತ್ರಿ. ಹಾಂ.
ಹ್ಞೂ, ಆತು ತಗೋ, ಹೋಳ್ಗೆ ಮಾಡು. ಮತ್ತು ಅಂದಂಗೆ ಪಾಪ ಮದುವೆಗೂ ಅವ್ರು ಪಾಪ ಏನೂ ಕೇಳಿಲ್ಲ, ವರದಕ್ಷಿಣೆದು ಏನೂ ಕೇಳಿಲ್ಲ. ನಾಳೆಗೆ ಒಂದೊಂದು ತೊಲಿ ಬಂಗಾರ ಹಾಕು ನಾನು ಮನೆ ಹೋಗ್ಕೊಳ್ಳೋಗ.
ಹ್ಞೂ, ಆತ್ ತೋರಿಲ್ಲ, ನಿಮ್ಮ ಇಷ್ಟ ಮತ್ತೆ. ಹಾಂ, ಬಂಗಾರ ಇತ್ತಂದ್ರೆ ಹಾಕ್ರಿ ಮತ್ತೆ, ಅದ್ರಾಗ ಏನೈತಿ?
ಹ್ಞೂ, ಆತು, ಮನೆಗೆ ಹೋಗಿ ಒಂದ್ಸಲ ಅವನ ಜೊತೆ ಚಿಗವನ ಜೊತೆನೂ ಮಾತಾಡ್ತೀನಿ. ಮತ್ತು ಎಲ್ಲರದ್ದು ಒಪ್ಪಿಗೆ ಕೇಳ್ಕೊಂಡು ಹಾಕೋಣಂತ. ಪಾಪ ಮದುವೆಗೂ ಏನೂ ಕೇಳಿಲ್ಲ, ಏನೂ ಮಾಡಿಲ್ಲ. ಮದುವೆನೂ ಅವ್ರ ಕಡೆಯಿಂದ ಮಾಡ್ಕೊಂಡ್ರು, ಎಲ್ಲ ಅವರೇ ಮಾಡ್ಕೊಂಡಾರ. ಮತ್ತು ಒಂದು ತೊಲಿ ಬಂಗಾರ ಹಾಕಿ ಬಟ್ಟೆ ಮಾಡಿ ಕಳ್ಸಮಂತ ಹಳೆಯಾಗ ಮಗಳಿಗೆ. ಹಾಂ.
ಹ್ಞೂ, ಆತ್ ತೋರಿ, ಹಂಗೆ ಮಾಡೋಣಂತ. ಹ್ಞೂ ರೀ, ಬಡ ಬಡ ಊಟ ಮಾಡಿರಿ. ನಾನು ಇನ್ನು ಹೊಕ್ಕಿನಂತ, ಬಿಸಿಲಾಕೈತಿ, ಅವ್ರು ಬಿಸಿಲಾಗ ಸುಮ್ಮನೆ ಓಡಾಡ್ತಾರೆ ಇವ್ರಿಬ್ರು ಈ ಕಡೆ ಇಲ್ಲೇ, ಅದಕ್ಕೆ.
ಹ್ಞೂ, ಆತತ್ತು, ಉಣ್ತೀನಂತ, ಹೋಗತ್ತಿರತ್ತೀವಿ ಮನೆಗೆ, ನಾ ಆಮೇಲೆ ಬರ್ತೀನಂತ.